ಮನದಲ್ಲಿ ಬಂದವರು ಎನ್ನುವ ಪ್ರೀತಿಯ ಮನೋಭಾವನೆಯೊಂದಿಗೆ ನಿಮ್ಮನ್ನೆಲ್ಲ ಅತ್ಯಂತ ಪ್ರೀತಿಯಿಂದ ಸ್ವಾಗತ ಕೋರಲಿಕ್ಕೆ
ಆರದಿರುವ ಪ್ರೀತಿ ದೀಪಗಳಾಗಲಿ. ಸತ್ಯ, ಶಾಂತಿ, ಸಹನೆ, ಧೈರ್ಯ ಮತ್ತು ತ್ಯಾಗದ ಪ್ರತೀಕಗಳಾಗಿ ಉಜ್ವಲವಾಗಿ ಬೆಳಗುತ್ತಿರಲಿ ಎನ್ನುವಂತಹ ಉದ್ಘೋಷಕ.
ಫಸ್ಟಿಗೆ ಹೇಳ್ಕಂದೇಳಿ ಹೇಳ್ರೆ, ಕುಂದಾಪುರ ಕನ್ನಡದಂಗೆ ಮಾತಾಡ್ತೆ ನಾನು, ಅಡ್ಡಿಲ್ಲಲ್ಲ? ಹಾಂ, ಓಕೆ. ಬಪ್ಪತ್ತಿಗೆ ನಾನು ಹೇಳ್ತಾರೆ, ಹೈಂತ್ಕೊಂಡು ಹೋತ್ರ ಅಂದೇಳಿ ಹೇಳ್ತಾರಲ್ಲ, ಹಂಗಾಯ್ತು. ಚಂಡಿ ಶಬ್ದ ಕೇಂಡೆ ನಾನು ಸತ್ಯ ಹೇಳ್ತೆ, ನಡ್ಗಿ ಹೋಯ್ದೆ. ಈಗಲೂ ಕೈ ನಡುಗ್ತೈತೆ ನನಗೆ. ಇದು ನಾನು ಎಲ್ಲಿ ಬಂದಿದೆ? ನಾನು ಕಾಲೇಜಿದು ಯಾವುದೋ ಒಂದು ಫ್ರೆಷರ್ಸ್ ಡೇ ಕಾರ್ಯಕ್ರಮ ಉದ್ಘಾಟನೆ ಮಾಡೋಕೆ ಬಂದಿತ್ತ ಅಥವಾ ಎಲ್ಲೋ ಒಂದು ಅಂತಾರಾಷ್ಟ್ರೀಯ ಕಾರ್ಯಕ್ರಮಕ್ಕೆ ಬಂದಿದ್ದ ಅಂದೇಳಿ ಆಯ್ತು. ಅಷ್ಟು ಸತ್ಯ ಇದು. ಅಲ್ಲ, ನೀವು ನಾನು ನಿಲ್ಲಿಸಿ ಅಂದೇಳಿ ಹೇಳೋದೆಂತ ಗೊತ್ತಿಲ್ಲ ನನಗೆ. ಹಾಗಾಗಿ ಸತ್ಯ ಹೇಳ್ತೆ, ನಾನು ಸೀದಾ ಮುಂದೆ ಬರ್ತಾನೆ ಇದ್ದೆ. ಅಲ್ಲಿ ಅವ್ರು ಮೇಡಮ್ ನಿಲ್ಲಿಸ್ತಿದ್ರೆ ಇವರು, ಇನ್ನೂ ಮುಂದೆ ಬರ್ತಿದ್ದೆ ನಾನು. ನಾನು ಎಲ್ಲಿ ಹೋಗ್ತಾ ಇದ್ದೆ, ಎಂತ ಮಾಡ್ತಾ ಇದ್ದೆ ಅಂತೇಳಿ ನನಗೆ ಗೊತ್ತಿಲ್ಲ. ಅಷ್ಟು ಒಳ್ಳೆ ಚಂಡೆ. ಕಡೆಗೆ ನಾನು ಸರ್ ಹತ್ರ ಕೇಂಡೆ, ಮೇಡಮ್ ಹತ್ರ ಕೇಂಡೆ, ನಮ್ಮ ಶಾಲೆಯವರೇ ಅಂದೇಳಿ ಹೇಳ್ರು, ನಮ್ಮ ಶಾಲೆ ಮಕ್ಕಳಂದ್ರೆ ಅವರಿಗೊಂದು ದೊಡ್ಡ ಚಪ್ಪಾಳೆ ಬರಲಿ. ಸಾಕು, ಕೂಗು ಬೇಡ, ಚಪ್ಪಾಳೆ ಸಾಕಲ್ದಾ? ತುಂಬ ಖುಷಿ ಆಯಿತು ನನಗೆ. ನಾನು ಮೊರಾರ್ಜಿ ದೇಸಾಯಿ ರೆಸಿಡೆನ್ಷಿಯಲ್ ಸ್ಕೂಲ್ ವಸತಿ ಶಾಲೆಯಲ್ಲಿ ನಾನು ಶಿಕ್ಷಕಿಯಾಗಿದ್ದದ್ದು. ಅಲ್ಲಿನ ಮಕ್ಕಳಂತ ಹೇಳ್ರೆ ಅಲ್ಲಿ ತಂದೆ ತಾಯಿ ಯಾರು ಇರ್ತಿಲ್ಲ ಅವರಿಗೆ, ಅಂದರೆ ಮನೆಂಗಿರ್ತಾರೆ, ಶಾಲೆಂಗಿರ್ತಿಲ್ಲ, ಶಾಲೆ ಬರ್ತಿಲ್ಲ ಅಲ್ದಾ? ಹಾಗಾಗಿ ನಾವೇ ಅವರಿಗೆ ತಂದೆ ತಾಯಿಯ ರೀತಿಯಲ್ಲಿ ಇರ್ತಿತ್ತು. ಆ ಒಂದು ಗುಣ ನನಗೆ ಆ ಶಾಲೆ ಮಕ್ಕಳಲ್ಲಿ ಒಂದು ಇಷ್ಟವಾದಂತಹ ಗುಣ. ಆ ಗುಣ ನಾನು ಬೇರೆ ಎಲ್ಲೂ ಕಾಣಲ್ಲ, ಇಲ್ಲಿ ಕಾಣ್ತಾ ಇದ್ದೆ. ಯಾಕಂದೇಳಿ ಗುರುಕುಲ ಪದ್ಧತಿ ರೀತಿಯಲ್ಲಿ ನೀವು ಯಾರು ಸೆಕೆಂಡ್ PUC ಮಕ್ಕಳು ಫಸ್ಟ್ PU ಮಕ್ಕಳನ್ನು welcome ಮಾಡೋದು ರೀತಿ, ಅವರಿಗೊಂದು ಶಾಲ್ ಹೊದ್ಸಿರಿ, ಹೌದಾ? ಅದು ನಮ್ಮ ಸಂಸ್ಕೃತಿ ಅಲ್ದಾ? ಇದ್ರಂಗೆ ಗೊತ್ತಾತು ಶಾಲೆ ಹ್ಯಾಂಗಿತ್ತಂದೇಳಿ. ಅಲ್ಲೇ ನಾನು ಎಣಿಸ್ಕೊಂಡೆ ಅಲ್ದಾ? ಹೌದು ಹೌದು. ಈ ಫ್ರೆಷರ್ಸ್ ಡೇ ಎಲ್ಲ ನಮಗೆ, ನಾವು ಶಾಲೆಗೆ ಹಾಪತ್ತಿಗಿರ್ಲ, ನಾವು PUCಗೆಲ್ಲ ಹಾಪತ್ತಿಗೆ ಫ್ರೆಷರ್ಸ್ ಡೇ ಅಂದೇಳಿ ಎಂಥದ್ದು ಇರಲ್ಲ. ನಾನು ಫ್ರೆಷರ್ಸ್ ಡೇ ಕಂಡದ್ದು ನಾನು ಕೊಣಾಜೆಯಲ್ಲಿ MSc ಮಾಡುವತ್ತಿಗೆ. ಅಷ್ಟೊತ್ತಿಗೆ ನಮ್ಮ ಸೀನಿಯರ್ಸ್ ನಮ್ಮನ್ನು welcome ಮಾಡೋದು. ನಿಮ್ಗೆ ಈಗಲೇ PUC ಹಂಗೆ ಸಿಗ್ತಾ ಇತ್ತು, ನೀವೆಲ್ಲ ಅದೃಷ್ಟವಂತರು, ನಾವಲ್ಲ. ಇನ್ನೊಂದು ಮಕ್ಕಳು ಹೇಳ್ತೆ, ನಾವೀಗ ಏನಂದು ಹೇಳಿದ್ರೆ ಫಾಸ್ಟ್, ನಮಗೆಲ್ಲದು ಸ್ಪೀಡ್ ಆಯ್ತು. ಇವತ್ತೇ ಏನು ಬಾಮಿ ತೋಡ್ಕ ನಾಳೆ ನೀರು ಬರ್ಕ್ ಹಾಗೆ ಅಲ್ದಾ? ಏನೇ ಕೆಲಸ ಮಾಡೋದಿದ್ರು ನಮ್ಗೆ ಇಮಿಡಿಯೇಟ್ ಆಯಿ ಬಿಡ್ಕ. ಒಬ್ಬ ಅಮ್ರ ನಂಗೆ 9 ತಿಂಗಳು ಕಾವು ಕಾತಿಲ್ಲ, ನನಗೆ 1 ತಿಂಗಳೊಳಗೆ ಮಕ್ಕಳು ಬರ್ಕಂದೇಳಿ 9 ಜನರನ್ನ ಮದುವೆ ಆದ ಅಮ್ರ. ಹಂಗಾತ? 9 ಜನರನ್ನ ಮದುವೆ ಆದರೆ ಒಂದೇ ತಿಂಗಳ ಮಗು ಆತಂದೇಳಿ ಆತಿಲ್ಲ ಅಲ್ದಾ? ಸೊ ಹಾಗಾಗಿ ನಾವು ಕಾಯ್ಬೇಕು, ನಮ್ಗೆ ಟೈಮ್ ಬಪ್ಪಕ್ಕೆ ನಾವು ಕಾಯ್ತಾ ಇರ್ಕ್. ಟೈಮ್ ಅಂದೇಳಿ ಹೇಳ್ರಿ, ಈಗ ನಾನು ಹೇಳ್ತೆ, ಸಣ್ಣಂದ್ರಿಂದ ನಂಗೊಂದು ಆರ್ಟಿಸ್ಟ್ ಆಯ್ಕಂದೇಳಿ ಮಸ್ತ್ ಆಸಿದಿತ್ತು ಚಿಕ್ಕಂದಿಂದ, ಬಟ್ ಆಯಿರ್ಲ.
ಟೈಮಿಗೋಸ್ಕರ ಕಾಯ್ತಾ ಇದ್ದೆ. ಗಿಚ್ಚಿ ಗಿಲಿಗಿಲಿ ಒಂದು ಆಡಿಷನ್ ಅವರಾಯೇ ನನಗೆ ಕರೆದಂಥದ್ದು. ನಾನಾಗಿ ಹೋಗಿ ಆಡಿಷನ್ ಕೊಟ್ಟದಂತಲ್ಲ. ಸೋಷಲ್ ಮೀಡಿಯಾದಲ್ಲಿ ನಾನೊಂದು ಸಣ್ಣ ಪುಟ್ಟ ವೀಡಿಯೋಗಳನ್ನೆಲ್ಲ ಮಾಡ್ತಾ ಇರ್ತಿದ್ದೆ. ಸೊ ಆ ವಿಡಿಯೋನ ಕಂಡು ಅವ್ರು ಕರೆದ್ರು. ಹಾಗಂದೇಳಿ ಹೇಳಿ ನಾನು ಸಣ್ಣಕ್ಕಿಂದ ವೀಡಿಯೋ ಮಾಡ್ತಿದ್ದೆ ಅಂದೇಳಿ ಅಲ್ಲ. ಸರ್ ಹೇಳ್ದಂಗೆ ಮೊಬೈಲನ್ನು ಹೆಚ್ಚು ಉಪಯೋಗಿಸ್ತಿರಲ್ಲ ನಾನು, ಆಯಿತಾ? ಮೊಬೈಲನ್ನು ನಾನು ಯೂಸ್ ಮಾಡ್ತಿರಲ್ಲ. ನನಗೆ ಫಸ್ಟ್ ಮೊಬೈಲ್ ಸಿಕ್ಕದ್ದೇ ಮಾಸ್ಟರ್ ಡಿಗ್ರಿ ಮಾಡುವತ್ತಿಗೆ. ಅಷ್ಟುವರೆಗೆ ನಾವು ಮೊಬೈಲ್ ಕಾಣಲೇ ಇಲ್ಲ. ನೀವು ಹೇಳೋಕೆ ಸಾಕು, ಆಗಿನ ಕಾಲದಂಗೆ ಹಂಗಿತ್ತು ಮಾರ್ರೆ, ಈಗ ನನ್ನ ಅಪ್ಪ ತೆಸಿ ಕೊಡ್ತು ನಾನು ಯೂಸ್ ಮಾಡ್ತೆ ಅಂದೇಳಿ ಅಲ್ದಾ? ಹಾಂ, ಅದೇ ಲಿಮಿಟಂಗೆ ಯೂಸ್ ಮಾಡಿ. ಈ 2 ವರ್ಷ ಮಕ್ಕಳೇ, PUC, ಪ್ರಥಮ PUC ಹಂಗೆ ಇಪ್ಪವರಿಗೆ, ಈ 2 ವರ್ಷ ನೀವು ನಿಮ್ಮ ಮೊಬೈಲನ್ನು ಆದಷ್ಟು ಕಡಿಮೆ ಯೂಸ್ ಮಾಡಿ. ಆದಷ್ಟು ಓದೋದ್ರಂಗೆ ನಿಮ್ಮ ಏನಿತ್ತು ಓದೋದ್ರಲ್ಲೇ ನಿಮ್ಮ ಜೀವನನ ಕಳೀನಿ. ಈ 2 ವರ್ಷ ನೀವು ಶ್ರಮ ಪಟ್ಟರೆ ಮುಂದಿನ ವರ್ಷಗಳು ನೀವು ತುಂಬ ಖುಷಿಯಂಗಿರ್ತೀರಿ. ಈ 2 ವರ್ಷ ಅಷ್ಟೇ, ಕಣ್ಣು ಮುಚ್ಚಿ ತೆಗೋದ್ರೊಳಗೆ ಆಯಿ ಹೊತ್ತದು ಅಲ್ದಾ? ಇಲ್ಲಿನ ಶಿಕ್ಷಣ ಸಂಸ್ಥೆ ಏನಿತ್ತು, ಇಲ್ಲಿರುವಂಥ ಶಿಕ್ಷಕರಾಗಿರ್ಬೋದು, ನಿಮಗೆ ಮೋಟಿವೇಶ್ನಲ್ ಸ್ಪೀಚ್ ಕೊಡ್ಕಂದೇಳಿ ಏನಿಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಗಣೇಶ್ ಸರ್ ಇಪ್ಪತ್ತಿಗೆ ಅದರ ಅವಶ್ಯಕತೆಯೇ ಇಲ್ಲ, ಅವರೇ ಒಂದು ಮೋಟಿವೇಶ್ನಲ್ ಪರ್ಸನ್. ಸನ್ನಿವೇಶಗಳು ಕೆಲವೊಂದು ನಿಮ್ಮ ಜೀವನದಂಗೆ ಏನಾಯ್ತು ಮಕ್ಕಳೇ, ಏನಂದೇಳಿ ಹೇಳ್ರೆ ಕೆಲವೊಂದು ಘಟನೆಗಳು ನಡೆದು ಹೊತ್ತು. ಯಾವತ್ತು ನಾವು ಪಾಸಿಟಿವ್ ಆಗಿರ್ಕ.
ನಮ್ಮ ಉದಯ್ ಸರ್ ಇವಾಗಲೇ ತಮ್ಮ ಪ್ರಾಸ್ತಾವಿಕ ನುಡಿಯಲ್ಲಿ ಹಲವಾರು ವಿಚಾರಗಳನ್ನು ಸಂಸ್ಥೆಯ ಬಗ್ಗೆ ಸವಿಸ್ತಾರವಾಗಿ ಹೇಳಿ ನಿಮ್ಮನ್ನು ಹುರಿದುಂಬಿಸಿದ್ದಾರೆ. ಹುರಿದುಂಬಿಸುವಂಥದ್ದು ಪ್ರತಿಯೊಬ್ಬ ಶಿಕ್ಷಕನ, ಶಿಕ್ಷಣ ಕೊಡುವಂಥ ಶಿಕ್ಷಕನ ಕರ್ತವ್ಯವಾಗಿರ್ತದೆ. ಯಾಕಂತ ಹೇಳಿದರೆ, ನಾವು ಶಿಕ್ಷಣ ಕೊಡ್ತೀವಂತ ಹೇಳಿದರೆ ನಿಮ್ಮನ್ನು ಒಂದು ಹಂತದಲ್ಲಿ ಮೇಲೇರಿಸಬೇಕಾದ್ರೆ ಕೆಲವೊಂದು ಪಾಸಿಟಿವ್ ಮತ್ತು ನೆಗೆಟಿವ್ ಥಿಂಗ್ಸನ್ನು ಶೇರ್ ಮಾಡಿಯೇ ಮಾಡ್ತೇವೆ. ಹಾಗಿರುವಾಗ ನಮ್ಮ ಜನತಾ ಸಂಸ್ಥೆಯ ಒಂದಿಷ್ಟು ಪಾಸಿಟಿವ್ ಥಿಂಗ್ಸನ್ನು ಸರ್ ಇವಾಗಲೇ ಮತ್ತು ಸಂಸ್ಥೆಯ ಬ್ಯಾಕ್ಗ್ರೌಂಡ್ ಹಿಸ್ಟ್ರಿ, ಹೇಗೆ ಈ ಸಂಸ್ಥೆ 3 ವರ್ಷಗಳನ್ನು ಕಳೆದು ಸತತವಾಗಿ 3 ವರ್ಷಗಳಲ್ಲಿ 100% ಫಲಿತಾಂಶವನ್ನು ದಾಖಲಿಸ್ಕೊಂಡು ಬರ್ತಾ ಇದೆ. ನಿಜವಾಗ್ಲೂ ಹೇಳಬೇಕಂತ ಹೇಳಿದರೆ, ಒಬ್ಬ ಗಣಿತ ಉಪನ್ಯಾಸಕನಾಗಿ ಒಂದಿಷ್ಟು ಕನಸನ್ನು ಕಟ್ಟಿಕೊಂಡು 2022ರಲ್ಲಿ ಈ ಸಂಸ್ಥೆಯನ್ನು ನಾನು ಸ್ಥಾಪನೆ ಮಾಡ್ತೀನಿ. ತುಂಬ ಖುಷಿ ಅನಿಸ್ತದೆ. ಯಾಕಂತ ಹೇಳಿದರೆ ಕೇವಲ ಮೂರೇ ಮೂರು ವರ್ಷಗಳಲ್ಲಿ 1300ಕ್ಕೂ ಅಧಿಕ ವಿದ್ಯಾರ್ಥಿಗಳನ್ನು ಈ ಸಂಸ್ಥೆ ಕಂಡುಕೊಂಡಿದೆ. ಇದರ ಸಿಂಹ ಪಾಲನ್ನುವಂಥದ್ದು ನಮ್ಮ ಸಿಬ್ಬಂದಿ ವರ್ಗದವರಿಗೆ ಸೇರ್ತದೆ. ಯಾಕಂತೇಳಿದರೆ ಒಬ್ಬ ನಾಯಕನಾಗಿ ಜನತಾ ಟೀಮನ್ನು 3 ವರ್ಷದಲ್ಲಿ ಒಂದು ಬೆಸ್ಟ್ ವೇಯಲ್ಲಿ ಲೀಡ್ ಮಾಡಿದ್ದೇನೆ ಅನ್ನುವಂಥ ಖುಷಿ ನನಗಿದೆ. ಹಾಗೆ ನಾನು ಹೇಳ್ತೀನಿ, 1300ಕ್ಕೂ ಅಧಿಕ ವಿದ್ಯಾರ್ಥಿಗಳು ಈ ಸಂಸ್ಥೆಯಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ. ಕೇವಲ ನಂಬರ್ ಮಾತ್ರ ಇಲ್ಲಿ ಗಣನೆಗೆ ನಾವು ತೆಗೆದುಕೊಳ್ಳಬಾರ್ದು. ನಾವೊಂದು ನಂಬರನ್ನು ತಲೆಯಲ್ಲಿ ಇಟ್ಕೊಳ್ತೇವೆ. ಎಸ್, ಒಂದು ಶೈಕ್ಷಣಿಕ ಅವಧಿ ಅಂತ ಹೇಳಿದರೆ ಈ ಸಂಸ್ಥೆಯಲ್ಲಿ ಒಂದಿಷ್ಟು ವಿದ್ಯಾರ್ಥಿಗಳು 1200ರಿಂದ 250 ವಿದ್ಯಾರ್ಥಿಗಳು ದಾಖಲಾತಿ ಮಾಡಿಕೊಳ್ಬೇಕು. ಆ ನಂಬರ್ ಏನಿದೆ ಖಂಡಿತವಾಗಿ ಈ ಶೈಕ್ಷಣಿಕ ಅವಧಿಯಲ್ಲಿ ನಾವು ರೀಚ್ ಆಗಿದ್ದೇವೆ. ಮುಂಬರುವ ಶೈಕ್ಷಣಿಕ ಅವಧಿಗಳಲ್ಲೂ ಖಂಡಿತವಾಗಿ ಹೇಳ್ತೀನಿ, ಇದೇ ನಂಬರನ್ನು ಕಾಯಮಿರಿಸ್ಕೊಂಡು ಹೋಗುವಂಥ ಜವಾಬ್ದಾರಿ ನಮ್ಮದು. ಜನತಾ ಸಂಸ್ಥೆ ಅಂತ ಹೇಳಿದಾಗ ವಿದ್ಯಾರ್ಥಿಗಳು ನೆನಪಿಟ್ಕೊಳ್ಳಿ, ಈ ಸಂಸ್ಥೆ 2007ರಲ್ಲಿ ಶುರುವಾಗಿರುವಂಥ ಸಂಸ್ಥೆ. ಯಾಕಂತೇಳಿದರೆ ಹೊಸ ಬೇರು, ಹೊಸ ಚಿಗುರು ಈ ಸಂಸ್ಥೆಯನ್ನು ಈ ಒಂದು ಶೈಕ್ಷಣಿಕ ಅವಧಿಯಲ್ಲಿ ನಮ್ಮನ್ನು ಸೇರಿಕೊಂಡಿದ್ದಾವೆ. 2007ರಲ್ಲಿ ಶುರುವಾದಂಥ ಈ ಸಂಸ್ಥೆ 2017-18ರ ಸುಮಾರಿಗೆ ಬಂದು ಬೀಳುತ್ತದೆ. ಸುಮಾರು 5 ವರ್ಷಗಳ ಕಾಲ ಈ ಸಂಸ್ಥೆ ಮುಚ್ಚಿರ್ತದೆ ವಿದ್ಯಾರ್ಥಿಗಳೇ. ಸರಿಸುಮಾರು 2022ರಲ್ಲಿ ನಾವು ಈ ಸಂಸ್ಥೆಯನ್ನು ರೀಓಪನ್ ಮಾಡ್ತೇವೆ. 2022 ಅಂತ ಹೇಳಿದರೆ 2025ರ ನಾವು ಒಂದು ಶೈಕ್ಷಣಿಕ ಅವಧಿಯಲ್ಲಿದ್ದೇವೆ. 3 ವರ್ಷಗಳನ್ನು ಕಳೆದಿದ್ದೇವೆ. ಈ 3 ವರ್ಷಗಳಲ್ಲಿ ಸತತವಾಗಿ 100% ಫಲಿತಾಂಶ. ಅದರೊಟ್ಟಿಗೆ ನೋಡಿ, ಒಂದು ಸಂಸ್ಥೆ ಒಂದು ಬಿಗಿನಿಂಗ್ ಇಯರ್ಸ್. ಯಾಕಂತೇಳಿದರೆ ನಾವು ನೋಡ್ತೇವೆ, ನಮ್ಮ ಮಂಗಳೂರು ಅಥವಾ ಬೇರೆ ಬೇರೆ ಭಾಗದಲ್ಲಿ ಅದೆಷ್ಟೋ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳಿದ್ದಾವೆ. ಆ ಪ್ರತಿಷ್ಠಿತ ವಿದ್ಯಾಸಂಸ್ಥೆಗಳು ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಆಗಬೇಕಾದ್ರೆ ನನ್ನ ಪ್ರಕಾರ ಮಿನಿಮಮ್ ಒಂದು 7 to 10 years ತೊಗೊಂಡಿದ್ದಾವೆ. ಬಟ್ ಜನತಾ ಹಾಗಲ್ಲ, ಕೇವಲ ಮೂರೇ ಮೂರು ವರ್ಷಗಳಲ್ಲಿ ತಾನು ಏನು 10 ವರ್ಷಗಳಲ್ಲಿ ಮಾಡಬೇಕಾಗಿರುವ ಸಾಧನೆಯನ್ನು 3 ವರ್ಷದಲ್ಲಿ ಮಾಡಿ ತೋರಿಸಿದ್ದೇವೆ ಮಕ್ಕಳೇ. ನನಗೆ ಇಷ್ಟು ದೊಡ್ಡ ಮಟ್ಟಕ್ಕೆ ಕಟ್ಟಿದ್ದೇವೆ ಅಂತ ಹೇಳಿದರೆ ಅದಕ್ಕೆ ಪಿಲ್ಲರ್ಸ್ ಆಗಿರುವಂಥದ್ದು ಒಂದು ಡಿಸಿಪ್ಲಿನ್ ಮತ್ತು ಪಂಕ್ಚುಯಾಲಿಟಿ. ನಿಜವಾಗೂ ಹೇಳ್ತೀನಿ, ಒಂದು ಸಂಸ್ಥೆಯ ಅಧ್ಯಕ್ಷನಾಗಬೇಕಿದ್ರೆ ಮುಂಚಿತವಾಗಿ ಒಂದು ಸಂಸ್ಥೆಯಲ್ಲಿ, ಇನ್ನೊಂದು ಸಂಸ್ಥೆಯಲ್ಲಿ ಪ್ರಾಂಶುಪಾಲನಾಗಿ ನಾನು ಕಾರ್ಯನಿರ್ವಹಿಸಿದವ. ನನ್ನ ಒಂದು ಪ್ರಿನ್ಸಿಪಾಲ್ಶಿಪ್ಪಲ್ಲಿ ನಾನು ಮುಖ್ಯವಾಗಿ ಒತ್ತು ಕೊಟ್ಟಿರುವಂಥದ್ದು ಎರಡು ವಿಚಾರಗಳಲ್ಲಿ, ಒಂದು ಡಿಸಿಪ್ಲಿನ್ ಮತ್ತು ಪಂಕ್ಚುಯಾಲಿಟಿ. ಇವೆರಡನ್ನು ಎಲ್ಲೂ ನಮ್ಮ ಸಂಸ್ಥೆಯಲ್ಲಿ ನಾವು ಟಾಲರೇಟ್ ಮಾಡಲ್ಲ. ಯಾಕಂತೇಳಿದರೆ ನೀವು ಯಾವಾಗ ಒಂದು ಟೈಮ್ಗೆ ಸರಿಯಾಗಿ ನಿಮ್ಮ ಒಂದು ಸ್ಕೆಡ್ಯೂಲನ್ನು ಫಿಕ್ಸ್ ಮಾಡ್ತೀರಿ ನೋಡಿ, ಖಂಡಿತವಾಗಿ ನೀವು ಜೀವನದಲ್ಲಿ ಮುಂದೆ ಬರ್ತೀರಿ. ಮತ್ತು ಡಿಸಿಪ್ಲಿನ್ ಅಂತೇಳಿ ಬಂದ ತಕ್ಷಣ ಪ್ರಪ್ರಥಮ ಬಾರಿಗೆ ಮೊಬೈಲ್ ವಿಚಾರ, ಹಾಗೆ ನಿಮ್ಮ ಹೇರ್ ಸ್ಟೈಲ್ ಇರ್ಬೋದು ಅಥವಾ ನಿಮ್ಮ ID cards ಇರ್ಬೋದು, ತುಂಬ ನೀವು ಫ್ರೀಯಾಗಿ ಮೂವ್ ಆಗುವಂಥದ್ದು, ಅಥವಾ ಕಾಲೇಜ್ ಬಿಟ್ಟ ನಂತರದಲ್ಲಿ ಫ್ರೆಂಡ್ಸ್ ಒಟ್ಟಿಗೆ ಹೋಗುವಂಥದ್ದು, ಆಚೆ ಈಚೆ ತಿರುಗಾಡುವಂಥದ್ದು. ನೋಡಿ, ನೀವು ತುಂಬ ಬಿಂದಾಸಾಗಿರ್ತೀರಿ, ಆದರೆ ತಂದೆ ತಾಯಿಯವರಿಗೆ ನಿಮಗೆ ಒಂದು ಸಣ್ಣ ಪುಟ್ಟ ಹೆಚ್ಚು ಕಮ್ಮಿ ಆದರೂ ಅವರಿಗೆ ತಡ್ಕೊಳ್ಳುವಂಥ ಶಕ್ತಿ ಅವರ ಹತ್ರ ಇರುವುದಿಲ್ಲ. ಹಾಗಿರುವಾಗ ನಿಮ್ಮ ಒಂದು ವಿದ್ಯಾರ್ಥಿ ದೆಸೆಯಲ್ಲಿ ಓದುವುದನ್ನು ಬಿಟ್ಟು ಬೇರೆ ಯಾವುದಕ್ಕೂ ಹೆಚ್ಚು ಗಮನ ನೀವು ಕೊಡಲಿಕ್ಕೆ ಹೋಗಕೂಡ್ದು.
ಸಾಧನೆ ಅಂತೇಳಿದರೆ ಮಕ್ಕಳೇ ನೋಡಿ, ಸಾಧನೆ ಅಂತೇಳಿದರೆ ನಾಡಿದ್ದು ಮಾರ್ಕ್ಸ್ ಕಾರ್ಡಲ್ಲಿ 100ಕ್ಕೆ 100 ಅಂಕ ಅದು ಮಾತ್ರ ಅಲ್ಲ ಮಕ್ಕಳೇ, ನೀವು ನಿಮ್ಮನ್ನು ಈ ಸಮಾಜಕ್ಕೆ ಹೇಗೆ ನೀವು ಗುರುತಿಸ್ಕೊಳ್ತೀರಿ. ಯಾಕಂತೇಳಿದರೆ ಜನತಾದಲ್ಲಿ ಎಲ್ಲವೂ ಸಿಗ್ತದೆ ನಿಮಗೆ. ಕ್ರೀಡೆ, ಸಾಂಸ್ಕೃತಿಕ, ಶಿಕ್ಷಣ ಪ್ರತಿಯೊಂದಕ್ಕೂ ಆದ್ಯತೆ ಕೊಡ್ತಾ ಇದ್ದೇವೆ. ಯಾಕಂದರೆ ನಾನು ಎದೆ ತಟ್ಟಿ ಹೇಳ್ತೀನಿ, ಕಳೆದ ಒಂದು ಶೈಕ್ಷಣಿಕ ಅವಧಿಯಲ್ಲಿ ಉಡುಪಿ ಜಿಲ್ಲೆಯಲ್ಲಿ 43 ವಿದ್ಯಾರ್ಥಿಗಳು ರಾಜ್ಯ ಮಟ್ಟದ ಅಂಕಣವನ್ನು ತಮ್ಮ ಕ್ರೀಡೆಯಲ್ಲಿ ತೋರಿಸ್ಪಡ್ಕೊಂಡಿದ್ದಾರೆ. ಹಾಗೆ 5 ವಿದ್ಯಾರ್ಥಿಗಳು ರಾಷ್ಟ್ರ ಮಟ್ಟಕ್ಕೆ ತಲುಪಿದ್ದಾರೆ. ಯಾಕಂದರೆ ಈ ಅಚೀವ್ಮೆಂಟ್ ಅನ್ನುವಂಥದ್ದು ನನಗೆ ತಿಳಿದ ಮಟ್ಟಿಗೆ ಉಡುಪಿ ಜಿಲ್ಲೆಯಲ್ಲಿ ಯಾವ ಕಾಲೇಜು ಮಾಡಿಲ್ಲ, ಯಾವ ಕಾಲೇಜು ಮಾಡಿಲ್ಲ ಅಂಥ ಒಂದು ಅಚೀವ್ಮೆಂಟ್ ಇಲ್ಲಿ ಆಗ್ತಾ ಇದೆ. ಯಾಕಂದರೆ ಒಬ್ಬ ಶಿಕ್ಷಕನಾಗಿ ನಂಗೆ ಗೊತ್ತಿದೆ, ನಮ್ಮ ಶಿಕ್ಷಕರು, ನಮ್ಮ ಉಪನ್ಯಾಸಕರು ಹೆಚ್ಚು ಒತ್ತು ಕೊಡುವಂಥದ್ದು 4 ಗೋಡೆಗಳ ಮಧ್ಯ ಪಠ್ಯ ಪ್ರವಚನ ಮಾತ್ರ. ಆದರೆ ಪ್ರಾಂಶುಪಾಲನಾಗಿ ನನ್ನ ಒಂದು ವ್ಯಕ್ತಿತ್ವ ಹೇಗಿದೆ ಅಂತೇಳಿದರೆ, ಒಂದು ಮಗು ಬೆಳಿಬೇಕಂತ ಹೇಳಿದರೆ ಅವಕ್ಕೆ ಎಲ್ಲವನ್ನ ನಾವು ಕೊಡಬೇಕು, ಎಲ್ಲವನ್ನ ಕೊಡಬೇಕು. ಯಾಕಂತೇಳಿದರೆ ಖಾಲಿ ನೀವು ಒಂದಿನ ರ್ಯಾಂಕ್ ಬರ್ತೀರಿ. ಈಗ ನಮ್ಮ ಶಿಕ್ಷಣ ವೃತ್ತಿಯಲ್ಲಿ ನಾವು ಹೇಳ್ತೇವೆ, ಅದೆಷ್ಟು ರ್ಯಾಂಕಿಸ್ಟ್ ಗೋಲ್ಡ್ ಮೆಡಲಿಸ್ಟ್ ಇರ್ತಾರೆ. ಆ ಗೋಲ್ಡ್ ಮೆಡಲಿಸ್ಟು ನಾಡಿದ್ದೊಂದಿನ 80-70 ವಿದ್ಯಾರ್ಥಿಗಳ ಮುಂದೆ ಟೀಚ್ ಮಾಡೋ ಕೆಪಾಸಿಟಿ ಅವರಿಗಿರುವುದಿಲ್ಲ. ಅದೇ 45-50% ಅದೆಷ್ಟೋ ಅದೆಷ್ಟೋ ಉಪನ್ಯಾಸಕರು ಉತ್ತಮವಾಗಿ ಪಾಠ ಪ್ರವಚನ ಮಾಡ್ತಾರೆ. ಯಾಕೆ ಗೊತ್ತಾ ವಿಚಾರ? ಅಲ್ಲಿ ನಿಮ್ಮ ವ್ಯಕ್ತಿತ್ವ ವಿಕಸನ ಆಗಬೇಕು. ಆ ವ್ಯಕ್ತಿತ್ವ ವಿಕಸನ ಆಗಬೇಕಾದ್ರೆ ನೀವು ನಿಮ್ಮನ್ನು 4 ಗೋಡೆಗಳ ಮಧ್ಯೆ ಬಂದಿಯಾಗಿರಿಸ್ಕೊಡುದು. ಯಾಕಂದರೆ ಈ ಸಂಸ್ಥೆಯಲ್ಲಿ ನಿಮಗೆ ಆಪರ್ಚುನಿಟೀಸ್ ಬೇಕಾದಷ್ಟು ಸಿಗ್ತವೆ. ಇವತ್ತು ಕೂಡಿಸಿ ಇದನ್ನು ಮಾಡಿ ಅದನ್ನು ಮಾಡಿ ಅಂತ ನಾವು ಹೇಳುವುದಿಲ್ಲ. ನಿಮಗೆ ಅವಕಾಶವನ್ನು ಉಪಯೋಗಿಸ್ಕೊಳ್ಬೇಕು. ನಾನೂ ಜೀವನದಲ್ಲಿ ಶಿಕ್ಷಣೇತರವಾಗಿ ಮುಂದುವರಿಬೇಕು ಅನ್ನುವಂಥ ಆ ಆಶೆ ಅಭಿಲಾಷೆ ಇದ್ದರೆ ಖಂಡಿತ ವೇದಿಕೆ ರೆಡಿಯಾಗಿರ್ತದೆ. ಹಾಗೆ ಇನ್ನೊಂದು ಕಡೆ ಹೇಳುವುದಾದರೆ ಈ CET, NEET, JEE Mains, CA ಮತ್ತು CS classes. ಯಾಕಂತೇಳಿದರೆ 3 ವರ್ಷ ಸಂಧೆ ಆಗಿದ್ದಷ್ಟೇ ಮಕ್ಕಳೇ, ನಮ್ಮಿಂದ ಎಷ್ಟು ಪಾಸಿಬಿಲಿಟಿ ಇದೆ ಅದಕ್ಕಿಂತ ಮಿಕ್ಕಿ 100 ಅಲ್ಲ 200% ಅಷ್ಟು ನಿಮಗೆ ನಮ್ಮ ಸಂಸ್ಥೆಯಿಂದ ಏನು ಕೊಡಲಿಕ್ಕೆ ಆಗ್ತದೆ ಅದನ್ನು ನಾನು ಕೊಡಲಿಕ್ಕೆ ನನ್ನ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ. ಅದರೊಟ್ಟಿಗೆ ಈ ವರ್ಷ ಈ ಒಂದು ಶೈಕ್ಷಣಿಕ ಅವಧಿಯಿಂದ ಎಲ್ಲ ಒಂದು ಸಬ್ಜೆಕ್ಟಲ್ಲಿ, ಎಲ್ಲ ಸಬ್ಜೆಕ್ಟ್ಸಲ್ಲಿ ಈಗಾಗಲೇ ನಮ್ಮ ವಿಜ್ಞಾನ ವಿಭಾಗದಲ್ಲಿ ಕೆಲವೊಂದು ಸಬ್ಜೆಕ್ಟಿನ ಸ್ಟಡಿ ಮೆಟೀರಿಯಲ್ಸ್ ಇದ್ದಿರ್ಬೋದು, ಹಾಗೆ ಈವ್ನಿಂಗ್ ಕ್ಲಾಸಸ್ ಇದ್ದಿರ್ಬೋದು. ನಿಮ್ಗೆ ಗೊತ್ತಿದೆ, ಸಂಜೆ 4:30 4:45 ತರಗತಿ ಮುಗಿದ ನಂತರದಲ್ಲಿ ಸರಿಸುಮಾರು 6, 6:15 ತನಕನೂ ತರಗತಿಗಳನ್ನು ನಡೆಸ್ತಾ ಇದ್ದೇವೆ. ಹಾಗೆ ಮುಂಬರುವ ದಿನಗಳಲ್ಲಿ ಸುಸಜ್ಜಿತವಾದ ಒಂದು ಹಾಸ್ಟೆಲ್ ವ್ಯವಸ್ಥೆಯನ್ನು ನಮ್ಮ ವಿದ್ಯಾರ್ಥಿಗಳನ್ನು ಕಲ್ಪಿಸ್ತಿದ್ದೇವೆ. ಸೊ ಹಾಗಿರುವಾಗ ಮಕ್ಕಳೇ, ಒಂದೇ ವಿಚಾರ, ಶಿಕ್ಷಣ ಅಂತೇಳಿ ಬಂದ ತಕ್ಷಣ ಎಸ್ ಖಂಡಿತ ಒಳನುಗ್ಗಿ ಅದರ್ ಆ್ಯಕ್ಟಿವಿಟೀಸ್ ಅಂತ ಬರ್ತದೆ. ನಿಮ್ಮ ಹತ್ರ ಎಸ್, ನಾನು ಸಾಧನೆ ಮಾಡುವಂಥ ಒಂದು ಕೆಪಾಸಿಟಿ ನನ್ನ ಹತ್ರ ಇದೆ, ಅವಕಾಶ ಇದೆ, ಯುಟಿಲೈಸ್ ಮಾಡಿಕೊಳ್ಳಿ. ನೀವೆಲ್ಲವರು ಈ ಒಂದು ಸಮಾಜದ ಭಾವಿ ಪ್ರಜೆಗಳು, ಈ ದೇಶವನ್ನು ಆಳುವಂಥ ಶಕ್ತಿ ನಿಮ್ಮ ಹತ್ರ ಇದೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಚೆನ್ನಾಗಿ ಮೂಡಿ.